ನಮ್ಮ ಭಾರತೀಯ ಸಂಸ್ಕೃತಿಯ ಮೂಲಭೂತ ತತ್ವವೇ ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ ಭವೇತು ಎಂಬ ಪವಿತ್ರ ಮಂತ್ರ. ಇದರ ಅರ್ಥವೇನು ಗೊತ್ತಾ? ನಾನು ಮಾತ್ರ ಸಂತೋಷವಾಗಿರಬಾರದು, ನನ್ನ ಕುಟುಂಬ ಮಾತ್ರ ಸುಖವಾಗಿರಬಾರದು, ಪ್ರತಿಯೊಬ್ಬ ಜೀವಿ ಸಂತೋಷವಾಗಿರಬೇಕು. ಪ್ರತಿಯೊಬ್ಬರ ಜೀವನದಲ್ಲಿ ಶಾಂತಿ, ಆರೋಗ್ಯ ಮತ್ತು ನೆಮ್ಮದಿ ತುಂಬಿರಬೇಕು. ಈ ಮಂತ್ರವು ನಮಗೆ ವೈಯಕ್ತಿಕ ಲಾಭಕ್ಕಿಂತಲೂ ಸಾಮೂಹಿಕ ಕಲ್ಯಾಣವೇ ಮುಖ್ಯ ಎಂದು ಕಲಿಸುತ್ತದೆ. ಧರ್ಮಶಾಸ್ತ್ರ ಹೇಳುವುದು, ಇತರರ ಹಿತವನ್ನು ಹಾರೈಸಿದಾಗಲೇ ನಿಜವಾದ ಸುಖ ನಮಗೆ ಬರುತ್ತದೆ. ಈ ಮಂತ್ರವನ್ನು ಜಪಿಸಿದರೆ ಹೃದಯದಲ್ಲಿ ಕರುಣೆ ಮೂಡುತ್ತದೆ, ಮನಸ್ಸು ವಿಶಾಲವಾಗುತ್ತದೆ, ಕೋಪದ್ವೇಷಗಳು ನೀರಿನಂತೆ ಕರಗುತ್ತವೆ. ಇದು ಕೇವಲ ಶ್ಲೋಕವಲ್ಲ, ಇದು ವಿಶ್ವಶಾಂತಿಯ ಘೋಷಣೆ. ಇದು ಮಾನವೀಯತೆಯ ಮೂಲ ಮಂತ್ರ. ಇಂದು ನಾವು ಇದರ ಆಳವಾದ ಅರ್ಥವನ್ನು ತಿಳಿದುಕೊಳ್ಳೋಣ. ಸರ್ವಜನ ಸುಖಿನೋ ಭವಂತು, ಸರ್ವ ಸಂತು ನಿರಾಮಯ, ಸರ್ವ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ ಭವೇತು. ಇದರ ಅರ್ಥ ನಾವು ತಿಳಿದುಕೊಳ್ಳೋಣ. ಎಲ್ಲರೂ ಸುಖವಾಗಿರಿ, ಎಲ್ಲರೂ ಆರೋಗ್ಯವಂತಾಗಿರಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಯಾರಿಗೂ ಯಾವ ದುಃಖವೂ ಬರದಿರಲಿ. ಹೀಗೆ ಮಂತ್ರಗಳನ್ನು ಹೇಳುತ್ತಾ ಆಶೀರ್ವಾದ ಮಾಡುತ್ತಾನೆ, ಪ್ರಾರ್ಥನೆ ಮಾಡುತ್ತಿರುತ್ತಾನೆ. ಇದರಿಂದ ಈ ಸಾಧಕನ ಪುಣ್ಯ ಸಂಪಾದನೆ ಹಾಗೂ ಭಕ್ತಿದಾನವು ಆಶೀರ್ವಾದ ರೂಪದಲ್ಲಿ ಖಾಲಿಯಾಗುತ್ತದೆ. ಆದರೆ ತತ್ವದರ್ಶಿ ಸಂತನ ಅನುಯಾಯಿ ಇಂತಹ ತಪ್ಪನ್ನು ಎಂದಿಗೂ ಮಾಡುವುದಿಲ್ಲ. ಆದ್ದರಿಂದ ಆ ಪರಮ ಅಕ್ಷರ ಸಾಧಕನು ಸಹ ನನ್ನನ್ನೇ ಪಡೆಯುತ್ತಾನೆಂದು ಹೇಳಿದೆ. ಏಕೆಂದರೆ ಎಲ್ಲರನ್ನೂ ಆಶೀರ್ವದಿಸಿ ಶುಭಕಾಮನೆಗಳನ್ನು ತಿಳಿಸಿ ಭಕ್ತಿಯನ್ನು ಖಾಲಿ ಮಾಡಿಕೊಂಡರೆ ಮತ್ತೆ ಜನನ ಮರಣ ಹಾಗೂ 84 ಲಕ್ಷ ಯೋನಿಗಳಲ್ಲಿ ಚಕ್ರದಲ್ಲಿ ಹೋಗಿ ಸಿಲುಕಬೇಕಾಗುತ್ತದೆ. ಜನಕ ಮಹಾರಾಜನ ಜೀವನದಿಂದ ಸಾಬೀತುಗೊಳ್ಳುತ್ತದೆ. ತ್ರೇತಾಯುಗದಲ್ಲಿ ಜನಕನು ಒಬ್ಬ ಧಾರ್ಮಿಕ ರಾಜನಾಗಿದ್ದನು. ಅವನ ಮಗಳು ಸೀತೆಯು ತ್ರಿಲೋಕನಾಥನಾದ ಶ್ರೀ ವಿಷ್ಣುವು ಅಂದರೆ ಶ್ರೀರಾಮಚಂದ್ರನ ಹೆಂಡತಿಯಾಗಿದ್ದಳು. ಸತ್ಯಯುಗದಲ್ಲಿ ಜನಕರಾಜನೇ ಅಂಬರೀಷನಾಗಿದ್ದನು. ಅವನ ವಿಷ್ಣುವಿನ ಪರಮ ಭಕ್ತನಾಗಿದ್ದನು. ಜೊತೆಗೆ ಅವರು ವೇದಗಳ ಅನುಸಾರ ಬ್ರಹ್ಮ ಸಾಧನೆಯೆಂಬ ಓಂ ನಾಮಜಪವನ್ನು ಮಾಡುತ್ತಿದ್ದನು. ಇದರ ಪರಿಣಾಮವಾಗಿ ಲಕ್ಷಾಂತರ ವರ್ಷಗಳವರೆಗೆ ವಿಷ್ಣುವಿನ ಲೋಕದಲ್ಲಿ ಇರುವ ಸ್ವರ್ಗದಲ್ಲಿ ತನ್ನ ಭಕ್ತಿಯ ಸುಖವನ್ನು ಅನುಭವಿಸುತ್ತಿದ್ದನು. ನಂತರ ಲಕ್ಷಾಂತರ ವರ್ಷಗಳು ಬ್ರಹ್ಮಲೋಕದಲ್ಲಿ ಬ್ರಹ್ಮ ಸಾಧನೆಯ ಸುಖವನ್ನು ಅನುಭವಿಸಿದನು. ನಂತರ ತ್ರೇತಾಯುಗದಲ್ಲಿ ಧಾರ್ಮಿಕ ರಾಜನಾದ ಜನಕ ಮಹಾರಾಜನಾಗಿ ಪೂರ್ವಜನ್ಮ ತಾಳಿದನು. ತನ್ನ ಜೀವನ ಕಾಲದಲ್ಲಿ ಅನೇಕ ಯಜ್ಞ ಯಾಗಾದಿಗಳನ್ನು ಮಾಡಿದನು. ವಿಷ್ಣುವಿನ ಮತ್ತು ಬ್ರಹ್ಮ ಸಾಧನೆಯನ್ನು ಮಾಡಿದನು. ಯಾವಾಗ ಈ ಪ್ರಪಂಚ ಬಿಟ್ಟು ಹೊರಟನೋ ಆಗ ಸ್ವರ್ಗದಿಂದ ಒಂದು ವಿಮಾನವು ಬಂದಿತು. ಜನಕರಾಜನನ್ನು ಕೂರಿಸಿಕೊಂಡು ಮೇಲೇರಿತು. ದಾರಿಯಲ್ಲಿ ಒಂದು ನರಕವಿತ್ತು. ಅದರಲ್ಲಿ 12 ಕೋಟಿ ಜೀವಿಗಳು ತಾವು ಮಾಡಿದ ಪಾಪಕ್ಕೆ ಶಿಕ್ಷೆ ಅನುಭವಿಸುತ್ತಿದ್ದರು. ಅಲ್ಲಿ ಹಾಹಾಕಾರವಾಗುತ್ತಿತ್ತು. ಜನಕನು ದೇವದೂತರಿಗೆ ಇದು ಯಾವ ದುಃಖಿಗಳ ಚೀರಾಟ ಎಂದು ಕೇಳಿದನು. ಆಗ ಅವನು ವಿಮಾನವನ್ನು ನಿಲ್ಲಿಸಲು ಹೇಳಿದನು. ವಿಮಾನವು ಅಲ್ಲಿಯೇ ನಿಂತಿತು. ದೇವದೂತರು ಹೀಗೆಂದರು, ರಾಜನೇ, ಇದೊಂದು ನರಕ. ಇದರಲ್ಲಿ ಜೀವಿಗಳು ತಮ್ಮ ಪಾಪಕರ್ಮಗಳ ಶಿಕ್ಷೆಯನ್ನು ಅನುಭವಿಸುತ್ತಿದ್ದಾರೆ ಎಂದರು. ಆಗ ಜನಕನು ಹೀಗೆಂದನು, ಇವರೆಲ್ಲ ಈ ನರಕದಿಂದ ಪಾರು ಮಾಡು, ನನ್ನಿಂದ ನೋಡಲು ಸಾಧ್ಯವಿಲ್ಲ. ಆಗ ದೇವದೂತರು, ಜನಕರೇ, ಇದು ನಿಮ್ಮ ರಾಜ್ಯವಲ್ಲ, ಇಲ್ಲಿ ಧರ್ಮರಾಯನ ಆಜ್ಞೆಯಂತೆ ನಡೆಯುತ್ತದೆ ಎಂದರು. ಆಗ ಜನಕನು, ಇವರನ್ನೆಲ್ಲ ಬಿಟ್ಟು ಬಿಡು ಅಥವಾ ನನ್ನನ್ನೇ ಈ ನರಕಕ್ಕೆ ಹಾಕು ಎಂದರು. ಆಗ ದೇವದೂತರು, ಧರ್ಮರಾಯನು ಮಾತ್ರ ಇದಕ್ಕೆ ಪರಿಹಾರ ನೀಡುವವನು ಎಂದನು. ಅದಕ್ಕೆ ರಾಜ ಜನಕನು ಧರ್ಮರಾಯನಿಗೆ ತನ್ನ ಮನಸ್ಸಿನ ಮಾತನ್ನು ಹೇಳಿ ಕಳುಹಿಸಿದಾಗ ಧರ್ಮರಾಯನು ಅಲ್ಲಿಗೆ ಬಂದು ಎಲ್ಲ ವಿಷಯಗಳನ್ನು ತಿಳಿದ ನಂತರ ಹೀಗೆಂದನು, ನಾನು ನಿಮ್ಮನ್ನು ನರಕಕ್ಕೆ ನೂಕಲು ಸಾಧ್ಯವಿಲ್ಲ. ಈ 12 ಕೋಟಿ ಜೀವಿಗಳನ್ನು ಸಹ ನರಕದಿಂದ ಪಾರು ಮಾಡಲು ಸಾಧ್ಯವಿಲ್ಲ. ಆದರೆ ನಾನೊಂದು ಉಪಾಯವನ್ನು ಹೇಳುತ್ತೇನೆ. ನೀವು ನಿಮ್ಮ ಭಕ್ತಿಯ ಸ್ವಲ್ಪ ಭಾಗವನ್ನು ಈ 12 ಕೋಟಿ ಜೀವಿಗಳಿಗೆ ನೀಡಿ. ಆಗ ಇವರನ್ನೆಲ್ಲ ನಿಮ್ಮ ಜೊತೆ ಸ್ವರ್ಗಕ್ಕೆ ಕಳುಹಿಸುತ್ತೇನೆ. ಜನಕ ಮಹಾರಾಜನು ಕರುಣೆಯಿಂದ ತನ್ನ ಬಳಿ ಇದ್ದ ಅರ್ಧ ಭಕ್ತಿ ಸಂಪಾದನೆಯನ್ನು 12 ಕೋಟಿ ಜೀವಿಗಳಿಗೆ ದಾನವಾಗಿ ನೀಡಿಬಿಟ್ಟನು. ಆಗ 12 ಕೋಟಿ ಆತ್ಮಗಳು ಜನಕನು ನೀಡಿದ ಪುಣ್ಯದ ಫಲದಿಂದ ಸ್ವರ್ಗಕ್ಕೆ ಹೊರಟು ಹೋದರು. ಜನಕನು ಸಹ ಸ್ವರ್ಗದಲ್ಲಿ, ವಿಷ್ಣುವಿನ ಲೋಕದ ಸ್ವರ್ಗದಲ್ಲಿ, ಬ್ರಹ್ಮಲೋಕದ ಮಹಾಸ್ವರ್ಗದಲ್ಲಿ ವಾಸ ಮಾಡಿ ತನ್ನ ಪುಣ್ಯದ ಫಲವನ್ನು ಅನುಭವಿಸಿದನು. ಇದರಿಂದ ಭಕ್ತಿ ಎಂಬ ದಾನವು ಮುಗಿದು ಹೋಯಿತು.
ಜನಕ ಮಹಾರಾಜನು ತನ್ನ ಯಾವ ಅರ್ಧ ಪುಣ್ಯವನ್ನು 12 ಕೋಟಿ ಜೀವಿಗಳಿಗೆ ದಾನ ಮಾಡಿದನು, ಅದನ್ನು ಧರ್ಮರಾಯನು ಎಲ್ಲರಿಗೂ ಸಮನಾಗಿ ಹಂಚಿದನು. ಆ ಪುಣ್ಯದ ಫಲವಾಗಿ ಆ ಆತ್ಮಗಳೆಲ್ಲ ಸ್ವರ್ಗದಲ್ಲಿದ್ದವು. ಆ ಪುಣ್ಯವು ಮುಗಿದು ಹೋದ ನಂತರ ಪುನಃ ಅವುಗಳನ್ನೆಲ್ಲ ನರಕಕ್ಕೆ ತಳ್ಳಲಾಯಿತು. ಯಾವ ಪಾಪಕರ್ಮವು ಬಾಕಿ ಉಳಿದಿತ್ತೋ ಮತ್ತೆ ಅದನ್ನು ಅನುಭವಿಸತೊಡಗಿದರು. ಜನಕ ಮಹಾರಾಜನಿಗೆ ಮೋಸವಾಯಿತು. ಅವನ ಅರ್ಧ ಪುಣ್ಯದಾನವು ಮಾಡಿದ್ದರಿಂದ ಮುಗಿದು ಹೋಯಿತು. ಇನ್ನೂ ಅರ್ಧ ಪುಣ್ಯವು ಸ್ವರ್ಗದಲ್ಲಿ ಸುಖವನ್ನು ಅನುಭವಿಸಿದ್ದರಿಂದ ಮುಗಿದು ಹೋಯಿತು. ಅವನು ಪುನಃ ಜನನ ಮರಣವೆಂಬ ಚಕ್ರದಲ್ಲಿ ಸಿಲುಕಿದನು. ಅದೇ ಜನಕನ ಜೀವವು ಕಲಿಯುಗದಲ್ಲಿ ಸಿಖ್ಖರ್ ಗುರುವಾದ ಶ್ರೀ ನಾನಕದೇವ ಸಾಹೇಬಾಗಿ ಜನ್ಮ ತಾಳಿದರು. ಶ್ರೀ ನಾನಕರಿಗೆ ಸುಲ್ತಾನಪುರವೆಂಬ ಊರಿನಲ್ಲಿ ಬೇಹಿ ಎಂಬ ನದಿಯ ತೀರದಲ್ಲಿ ಜಿಂದಾ ಸಾಧುವಿನ ವೇಷದಲ್ಲಿ ಪೂರ್ಣ ಪರಮಾತ್ಮನು ಸಿಕ್ಕನು. ಅವರನ್ನು ಸನಾತನ ಪರಮಧರ್ಮಕ್ಕೆ ಕರೆದುಕೊಂಡು ಹೋದನು. ಮೂರನೇ ದಿನ ಅದೇ ಬೇಯಿ ನದಿಯ ತೀರಕ್ಕೆ ಕರೆದುಕೊಂಡು ತಂದು ಬಿಟ್ಟನು. ಪೂರ್ಣ ಪರಮಾತ್ಮನು ಅವರಿಗೆ ತತ್ವಜ್ಞಾನವನ್ನು ತಿಳಿಸಿದನು. ಅವರ ಅನೇಕ ಪೂರ್ವಜನ್ಮಗಳನ್ನು ತೋರಿಸಿದನು. ಅವರಿಗೆ ಸತ್ಯನಾಮ ಮತ್ತು ಇದು ಎರಡು ಅಕ್ಷರಗಳ ಮಂತ್ರ. ಇದರಲ್ಲಿ ಒಂದು ಓಂ ಓಂಕಾರವಿದೆ, ಎರಡನೆಯದು ಗುಪ್ತವಾಗಿ ಇದನ್ನು ಉಪದೇಶ ಪಡೆದವರಿಗೆ ಮಾತ್ರ ಹೇಳಲಾಗುವುದು ಎಂಬ ದೀಕ್ಷೆಯನ್ನು ನೀಡಿದನು. ಆಗ ನಾನಕದೇವ ಸಾಹೇಬರಿಗೆ ಪೂರ್ಣ ಮೋಕ್ಷವು ಲಭಿಸಿತು. ಪರಮಾತ್ಮನು ತತ್ವದರ್ಶಿ ಸಂತನ ರೂಪದಲ್ಲಿ ಪ್ರತ್ಯಕ್ಷವಾಗದೇ ಇದ್ದಿದ್ದರೆ ನಾನಕದೇವರ ಜೀವವು ಜನನ ಮರಣವೆಂಬ ಚಕ್ರದಿಂದ ಬಿಡುಗಡೆ ಹೊಂದುತ್ತಿರಲಿಲ್ಲ. ಈ ಸತ್ಯ ಸಾಧನೆಯು ನನ್ನ ಬಳಿ ಸಂತರಾದ ರಾಮ್ಪಾಲ್ ದಾಸರ ಬಳಿ ಇದೆ. ಭಾವನಾತ್ಮಕವಾಗಿ ಯಾರಿಗೂ ಆಶೀರ್ವಾದ ನೀಡದೆ ನಿಮ್ಮ ಭಕ್ತಿ ಎಂಬ ಪುಣ್ಯವನ್ನು ನಷ್ಟ ಮಾಡಿಕೊಳ್ಳಬೇಡಿ. ಬುದ್ಧಿವಂತನಾದ ಧನಿಕನು ತನ್ನ ಹಣವನ್ನು ಯಾರಿಗೂ ಹಂಚುವುದಿಲ್ಲ, ಬದಲಾಗಿ ಅದನ್ನು ಸಂಪಾದಿಸುವ ಮಾರ್ಗವನ್ನು ತಿಳಿಸಿಕೊಡುತ್ತಾನೆ. ಇದರಿಂದ ತನ್ನ ಕಾಲುಗಳ ಮೇಲೆ ತಾನು ನಿಂತು ಅವನೂ ಸಹ ಧನಿಕನಾಗುತ್ತಾನೆ. ಆದ್ದರಿಂದ ಯಾರಾದರೂ ಭಕ್ತರು ಬೇರೆಯವರಿಗೆ ಸಹಾಯ ಮಾಡಲು ಇಚ್ಛಿಸಿದರೆ ಅವರಿಗೆ ಪೂರ್ಣ ಗುರುವಿನಿಂದ ದೀಕ್ಷೆ ಕೊಡಿಸಿ ಹಾಗೂ ಭಕ್ತಿ ಎಂಬ ಧನವನ್ನು ಸಂಪಾದಿಸಲು ಪ್ರೇರಣೆ ನೀಡಿ.
ಇದೇ ರೀತಿ ಯಾರು ಸಚ್ಚಿದಾನಂದಘನ ಬ್ರಹ್ಮ ಅಂದರೆ ಪರಮ ಅಕ್ಷರ ಬ್ರಹ್ಮನಲ್ಲಿ ಶ್ರದ್ಧೆ ನೀಡುತ್ತಾರೋ, ಯಾರು ಅವನನ್ನು ಚೆನ್ನಾಗಿ ಅರಿತಿರುತ್ತಾರೋ ಅವರಿಗೆ ಹೆಚ್ಚಾಗಿ ಅವಮಾನದ ಕಾರಣ ಜ್ಞಾನದ ಜಗಳವಾಗುತ್ತದೆ. ಆ ಮಾನವ ಶರೀರಧಾರಿಗಳಿಗೆ ದುಃಖ ಪೂರ್ವಕವಾದ ಮೋಕ್ಷವು ಪ್ರಾಪ್ತಿಯಾಗುತ್ತದೆ. ಇದರ ಭಾವಾರ್ಥವೇನೆಂದರೆ, ತತ್ವದರ್ಶಿ ಸಂತನು ಸಿಗದೇ ಇರುವ ಕಾರಣ ಕಬೀರ ಪಂಥದವರು ನೇಕೀರರ ಕಠಿಣ ತಪಸ್ಸನ್ನು ಮಾಡುತ್ತಾರೆ. ವ್ರತ, ಮೌನವ್ರತ ಮುಂತಾದ ಕಠಿಣ ಸಾಧನೆಗಳನ್ನು ಮಾಡುತ್ತಾರೆ. ಆದ್ದರಿಂದ ಪೂರ್ಣ ಪರಮಾತ್ಮನ ಸಾಧನೆಯು ಕ್ಲೇಶದಾಯಕ ಹಾಗೂ ದುಃಖಪೂರ್ವಕವಾಗಿ ಪಡೆಯಲು ಯೋಗ್ಯ ಎಂದು ಹೇಳುತ್ತಾರೆ. ವಾಸ್ತವವಾಗಿ ಯಾವ ಸಾಧನೆಯು ಶಾಸ್ತ್ರ. ಈ ಮಂತ್ರವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವುದೇ ನಿಜವಾದ ಧರ್ಮ. ನೀನು ಮಾತ್ರ ಸುಖಿಯಾಗಿರುವುದರಿಂದ ಸಮಾಜಕ್ಕೆ ಶಾಂತಿ ಬರುವುದಿಲ್ಲ. ಸಮಾಜದಲ್ಲಿರುವ ಪ್ರತಿಯೊಬ್ಬ ಜೀವಿ, ಪ್ರತಿಯೊಬ್ಬ ಹೃದಯ, ಪ್ರತಿಯೊಬ್ಬ ಮನೆ ಸಂತೋಷದಿಂದ ತುಂಬಿದಾಗಲೇ ನಿಜವಾದ ಸುಖ ಸಿಗುತ್ತದೆ. ಶ್ರೀ ಭಗವದ್ಗೀತೆ ಹೇಳುವಂತೆ ಸ್ವಾರ್ಥಕ್ಕಾಗಿ ಬದುಕಬೇಡ, ಪರಹಿತಕ್ಕಾಗಿ ಬದುಕು. ದೇವರ ನಿಜವಾದ ಪೂಜೆ ಎಂದರೆ ಹಸಿದವನಿಗೆ ಅನ್ನ ಕೊಡುವುದು, ದುಃಖಿತನಿಗೆ ಧೈರ್ಯ ಕೊಡುವುದು, ದುರ್ಬಲನಿಗೆ ಬಲ ಕೊಡುವುದು. ಆದಾಗಿಯೇ ಈ ಮಂತ್ರವು ಜೀವಂತವಾಗಿರುತ್ತದೆ. ಹೀಗಾಗಿ ಪ್ರತಿದಿನ ಈ ಶ್ಲೋಕವನ್ನು ಮನಸ್ಸಿನಲ್ಲಿ ಜಪಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ ಭವೇತು. ಈ ಶಬ್ದಗಳು ಕೇವಲ ಮಾತುಗಳಾಗಿರದೆ ನಮ್ಮ ಜೀವನದ ದಾರಿದೀಪವಾಗಲಿ. ಶ್ರೀಕೃಷ್ಣನ ಕೃಪೆಯಿಂದ ಎಲ್ಲರ ಬದುಕು ಬೆಳಗಲಿ, ಪ್ರತಿಯೊಬ್ಬರ ಹೃದಯದಲ್ಲಿ ಶಾಂತಿ ನೆಲೆಸಲಿ. ನಮ್ಮ ಈ ಚಾನಲ್ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಇನ್ನೊಂದು ಪವಿತ್ರ ಸಂದೇಶದೊಂದಿಗೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.